ವಾಲ್ಮೀಕಿ ನಿಗಮದ ಭಾರೀ ಹಣದುರುಪಯೋಗದ ಕಿಂಗ್ ಪಿನ್ ಎಂದೇ ತಿಂಗಳಿನಿಂದ ಬಿಂಬಿತರಾಗಿದ್ದ ಮಾಜಿ ಸಚಿವ ಬಿ ನಾಗೇಂದ್ರ ಹಾಗೂ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಹೆಸರು ಕೈಬಿಟ್ಟು ವಿಶೇಷ ತನಿಖಾ ದಳದ ಅಧಿಕಾರಿಗಳು S I T ಅಧಿಕಾರಿಗಳು ಮುನ್ನೂರು ಪುಟಗಳ ಪ್ರಾಥಮಿಕ ಹಂತದ ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಆದರೆ ಈ ವರದಿಯ ಹಿಂದೆ ರಾಜಕೀಯದ ಗುಮ್ಮನ ವಾಸನೆ ನಿಧಾನವಾಗಿ ಏಳ್ತಾ ಇದೆ. ತನಿಖಾ ತಂಡ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸ್ತಿದೆಯಾ ವಾಲ್ಮೀಕಿ ನಿಗಮದ ಅಕ್ರಮ ತನಿಖೆಯಲ್ಲಿ ಎಂಬುವ ಮಾತು ಸಾರ್ವಜನಿಕರಲ್ಲಿ ಅನುಮಾನವನ್ನು ತಂದಿಟ್ಟಿದೆ. ಇದು ವಿಶೇಷವಾಗಿ ಚರ್ಚೆಗೆ ಗ್ರಾಸ ಕೂಡ ಆಗ್ತಾ ಇದೆ. ಬಿ ನಾಗೇಂದ್ರ ಹಾಗೂ ಬಸನಗೌಡ ದದ್ದಲ್ ವಿರುದ್ಧ ತನಿಖೆ ಪ್ರಗತಿಯಲ್ಲಿದೆ ಅಂತ S I T ಅಧಿಕಾರಿಗಳೇನೋ ಹೇಳ್ತಿದ್ದಾರೆ. ಅರೆ, ವಾಲ್ಮೀಕಿ ಹಗರಣದಲ್ಲಿ ಅಂದಿನ ಸಚಿವರಾದ ಬಿ ನಾಗೇಂದ್ರ ಪ್ರತ್ಯಕ್ಷವೋ ಅಪ್ರತ್ಯಕ್ಷವೋ ಪಾತ್ರವೇ ಇಲ್ಲದಿದ್ದರೆ ಅವರನ್ನು ತರಾತುರಿಯಲ್ಲಿ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ದಾದರೂ ಯಾತಕ್ಕೆ ಎಂಬುದು ಈಗ ಸಾರ್ವಜನಿಕರಿಗೆ ತಿಳಿಯಲಾಗದ ಗೊಂದಲ ಉಂಟು ಮಾಡ್ತಾ ಇದೆ. ಹೇಸಿಗೆ ತಿಂದ ರಾಜಕಾರಣಿಗಳನ್ನು ಶುದ್ಧ ಹಸ್ತರೆಂದು ಪಾರು ಮಾಡಲು ಸರ್ಕಾರದ ಅಣತಿಯಂತೆ S I T ಅಧಿಕಾರಿಗಳು ನಡೆದುಕೊಳ್ತಿದ್ದಾರೋ? ಇವರು ಯಾರೋ ತಿಂದ ಆ ಎಂಜಲು ಕಾಸನ್ನ ಈ ಅಧಿಕಾರಿಗಳ ಬಾಯಿಗೆ ಸವರಿ, ನಿಗಮದ ಅಧ್ಯಕ್ಷರು ಸೇರಿದಂತೆ ಹನ್ನೆರಡು ಮಂದಿ ಅಧಿಕಾರಿಗಳ ಬಾಯಿಗೆ ಈ ಹಗರಣದ ಎಂಜಲು ಸವರಿ ನ್ಯಾಯಾಲಯಕ್ಕೆ ಆರೋಪಪಟ್ಟಿ ತಲುಪಿಸಿದ್ದಾರಲ್ಲ, ಇದರ ಹಿಂದೆ ಯಾವ ಗುಮ್ಮನ ಆಟ ನಡೀತಾ ಇದೆ ಅನ್ನುವ ವಿಚಾರ ತಿಳಿಯದಂತಾಗಿದೆ. ಈ ಪ್ರಕರಣದ ಕುರಿತು ತನಿಖೆಗೆ ಇಳಿದಿರುವ ಇಡಿ ಫಿಲ್ಟರ್ ಮಾಡಿ ಹಿಡಿಯುವ ಆರೋಪಿಗಳು ಯಾರೆಲ್ಲ ಎಂಬುದು ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ. ಒಟ್ಟಾರೆ ವಾಲ್ಮೀಕಿ ನಿಗಮದ ದುಡ್ಡು ನುಂಗಿದ ಪ್ರಧಾನ ಕುಳಗಳು ತಪ್ಪಿಸಿಕೊಂಡು ಮುಂದಿನ ದಿನಗಳಲ್ಲಿ ಅವರಿಂದ ಇಂಥ ಅನೇಕ ಹಗರಣಗಳಿಗೆ ದಾರಿಯಾಗುವಲ್ಲಿ ತನಿಖೆ ಕಾರಣವಾಗಬಾರದು ಎಂಬುದೇ ಪ್ರಬುದ್ಧ ನಾಗರಿಕರ ಆಗ್ರಹದ ಧ್ವನಿಯಾಗಿದೆ. ತಲೆಮರೆಸಿಕೊಂಡಿರುವ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಇನ್ನಿತರರ ಹುಡುಕಾಟದಲ್ಲಿ S I T ಕಾರ್ಯಪ್ರವೃತ್ತವಾಗಿದೆ ಎಂಬುದು ಅಧಿಕಾರಿಗಳ ವಿವರಣೆಯಾಗಿದೆ. ಅಪರಾಧಿಗಳು ಎಷ್ಟೇ ಪ್ರಭಾವಿ ಇದ್ದರೂ ಕೂಡ ಅವರಿಗೆ ಪಾಠ ಕಲಿಸಲು ಸರಿಯಾದ ಶಿಕ್ಷೆ ಆಗಬೇಕು. ಶಿಕ್ಷೆಯ ನಿರ್ಧಾರ ಆಗಬೇಕಾದರೆ ತನಿಖಾ ದಳದ ಪ್ರಾಮಾಣಿಕ ವರದಿ ನ್ಯಾಯಾಲಯಕ್ಕೆ ಸಲ್ಲಬೇಕು. ಇದು ಸಲ್ಲುತ್ತದೋ ಎನ್ನುವಂಥದ್ದೇ ಅನುಮಾನ ಮೂಡ್ತಾ ಇದೆ. ಮೂಡ ಹಗರಣದಲ್ಲಿ ವಾಲ್ಮೀಕಿ ಗೋಲ್ಮಾಲ್ ಎಲ್ಲಿ ಸೈಡ್ಲೈನ್ ಆಗಿಬಿಡ್ತದೋ ಅನ್ನುವ ಡೌಟ್ ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. Bureau report, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.